Hi friends, Hello Kannada YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಒಂದು ನಾವು ಯಾವುದಾದ್ರೂ ಮೊಬೈಲನ್ನು ಮನೆಯಲ್ಲಿಟ್ಟು ಅದನ್ನು ಹುಡುಕ್ ಮಿಸ್ಸಾಗಿ ಹುಡುಕಾಡಲಿಕ್ಕೆ ಭಾಳಷ್ಟು ಸಮಸ್ಯೆಯನ್ನು ಅನುಭವಿಸ್ತೇವೆ. ಆದ್ದರಿಂದ ನಾನು ನಿಮಗೆ ಯಾವ ರೀತಿಯಾಗಿ ನಾವು ಇಟ್ಟಂತಹ ಮೊಬೈಲ್ ಮಿಸ್ ಆದಾಗ ಮೂರು ಸಾರಿ ಚಪ್ಪಾಳೆ ಬಡಿಯೋದ್ರ ಮೂಲಕ ಯಾವ ರೀತಿ ನಾವು ಮೊಬೈಲ್ ಹುಡುಕ್ಬೋದು ಅನ್ನುವಂಥ ಒಂದು ವಿಧಾನವನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಇವತ್ತು ಮೊಬೈಲನ್ನು ಎಲ್ಲಾದರೂ ಇಟ್ಟು ಮರೆತು ಬಿಡ್ತೇವೆ, ಅದು ಒಂದು ಬಹಳ ಸಮಸ್ಯೆಯಾಗಿ ನಮಗೆ ಇವತ್ತು ನಾವು ಕಾಣ್ತಾ ಇದ್ದೇವೆ. ಸೊ ಆದ್ದರಿಂದ ಅಂತಹ ಸಮಸ್ಯೆಯನ್ನು ನಾವು ಈಸಿಯಾಗಿ ಬಗೆಹರಿಸ್ಕೊಳ್ಬೋದು. ನಾನು ಅದಕ್ಕೆ ನಿಮಗೆ ಒಂದು ವಿಧಾನವನ್ನು ಇವತ್ತು ನಿಮಗೆ ಹೇಳ್ಕೊಡ್ತೇನೆ. ನಾವು ಮೊದಲನೇದಾಗಿ ಇಲ್ಲಿ ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಬೇಕು. ಆ ಆ್ಯಪ್ ಯಾವುದು ಅಂತ ಹೇಳಿದ್ರೆ ಕ್ಲ್ಯಾಪ್ ಟು ಫೈಂಡ್ ಎನ್ನುವಂಥ app, C L A P, clap to find ಎನ್ನುವಂಥ ಒಂದು ಆ್ಯಪನ್ನು ನಾವು ಇಲ್ಲಿ ಡೌನ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ ನಾನು ಈ ಒಂದು ಕ್ಲ್ಯಾಪ್ ಟು ಫೈಂಡ್ ಎನ್ನುವಂಥ ಒಂದು ಆ್ಯಪನ್ನು ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ. ಸೊ ಈಗ ನಾನು ಅದನ್ನು ಓಪನ್ ಮಾಡ್ತೇನೆ. ಈ ಒಂದು ಆ್ಯಪ್ ಈಗ ಓಪನ್ ಆಗ್ತಾ ಇದೆ. ಇಲ್ಲಿಗ ನೋಡ್ಬೋದು, ಮೊದಲನೇದಾಗಿ ಇಲ್ಲಿ ಕೇಳ್ತಾ ಇದೆ, ಇಲ್ಲಿ ಅಲೋ ಎನ್ನುವಂಥದ್ದನ್ನು ನಾವು ಪ್ರೆಸ್ ಮಾಡಬೇಕು. ನಂತರ ಎರಡನೇ ಬಾರಿ ಕೂಡ ಕೇಳುತ್ತೆ, ಮತ್ತು ಅಲೋ ಅನ್ನುವಂಥದ್ದನ್ನು ಒತ್ತಬೇಕು. ನಂತರ ಮೂರನೇ ಬಾರಿ ಕೂಡ, ನಂತರ ಈಗ ಈ ಸ ಈ ಸಾರಿ ನಾಲ್ಕು ರೀತಿಯಾಗಿ ಅಲೋವನ್ನು ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅನ್ನುವಂಥ ಒಂದು ಇಲ್ಲಿ ಬರ್ತದೆ. ಇದರ ಮೇಲೆ ನಾವು ಮತ್ತೆ ಪ್ರೆಸ್ ಮಾಡಬೇಕು.
ಈಗ ನಾವು ಕ್ಲ್ಯಾಪ್ಸನ್ನು ಹೊಡಿಬೇಕು. ಈಗ ಇಲ್ಲಿ ಎಸ್ ಕೇಳ್ತಾ ಇದೆ, ಎಸ್ ಹೊಡಿಬೇಕು. ಇಲ್ಲಿ ಓಕೆ ಹೊಡಿಬೇಕು. ನಂತರ ಈಗ ಇದು ಆನ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ನಂತರದಲ್ಲಿ ನಿಮಗೆ ಇಲ್ಲಿ ಮೂರು ಗೆರೆಗಳು ಕಾಣ್ತಾ ಇದಾವಲ್ಲ, ಇಲ್ಲಿ ನಾವು ಕ್ಲಿಕ್ಸ್ ಮಾಡಿ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮಗೆ ಎರಡನೇ ಆಪ್ಷನ್ ಕಾಣ್ತಾ ಇದೆ, ಸೆಟ್ಟಿಂಗ್ಸ್ ಹೋಗಬೇಕು. ನಂತರದಲ್ಲಿ ಈಗ ನೋಡ್ಬೇಕು ನೀವು, ಮೊದಲನೇದಲ್ಲಿ ಸೌಂಡ್ ಆಲ್ರೆಡಿ ಆನ್ ಆಗಿರುತ್ತೆ. ಈಗ ಫ್ಲ್ಯಾಶನ್ನು ಆನ್ ಮಾಡಬೇಕು. ನಂತರದಲ್ಲಿ ವೈಬ್ರೇಟ್ ಬೇಕಿದ್ದರೆ ವೈಬ್ರೇಟನ್ನು ಕೂಡ ನೀವು ಆನ್ ಆನ್ ಮಾಡಬೇಕು. ನಂತರದಲ್ಲಿ ನಿಮಗೆ ಬೇಕಾದಂತಹ ರಿಂಗ್ ಟೋನನ್ನು ನೀವು ಸೆಟ್ ಮಾಡ್ಕೊಳ್ಬೇಕು. ನಾನು ಯಾವುದೋ ಒಂದು ಸೆಟ್ ಮಾಡ್ತಾ ಇದ್ದೀನಿ ರಿಂಗ್ ಟೋನು. ಈಗ ಈ ರೀತಿ ರಿಂಗ್ ಟೋನ್ ಸೆಟ್ ಮಾಡಬೇಕು. ಈಗ ರಿಂಗ್ ಟೋನ್ ಸೆಟ್ ಆಯಿತು. ಈಗ ವಾಲ್ಯೂಮ್ ಆಲ್ರೆಡಿ ಇದೆ. ಈಗ ಸೆ ಸೆನ್ಸಿಟಿವಿಟಿ ಇದು ಬೇಕಾದರೆ ನಿಮಗೆ ಜಾಸ್ತಿ ಮಾಡ್ಕೊಳ್ಬೋದು. ಇಲ್ಲಿ ಐವತ್ತು ಪರ್ಸೆಂಟ್ ಇದೆ, ನಾನೀಗ ಅದನ್ನು ನೂರು ಪರ್ಸೆಂಟ್ ಮಾಡ್ತಾ ಇದ್ದೀನಿ ಸೆನ್ಸಿಟಿವ್ ಜಾಸ್ತಿ ಬೇಕಾದರೆ. ಈಗ ಸೇವ್ ಮಾಡಿದೆ. ಈಗ ಈ ಒಂದು ಆ್ಯಪ್ ನಮಗೆ ಆನ್ ಮಾಡಿದಾಗಾಯಿತು. ಈಗ ನಾನು ಬ್ಯಾಕ್ ಬರ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಇದನ್ನು ನಾನು ಈಗ ಸ್ಕ್ರೀನನ್ನು ನಾನು ಆಫ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವೀಗ. ಈಗ ಆಫ್ ಆಯಿತು. ಈಗ ನಾನು ನಿಮಗೆ ಮಾಡಿ ಈಗ ಒಂದು ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ಬೇಕು ನೀವು.
ನೋಡ್ಬೋದು ನೀವೀಗ. ಈಗ ಈ ಒಂದು ಮೊಬೈಲ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನಾನು ಕ್ಲಾಪ್ಸ್ ಹೊಡೆದ ತಕ್ಷಣ ಯಾವ ರೀತಿ ಅಲಾರಾಮ್ ಚಾಲೂ ಮಾಡ್ತಾ ಇದು ನೋಡ್ಬೋದು ನೀವು. ಬ್ಯಾಕ್ ಕೂಡ ಇದು ಲೈಟನ್ನು ಹಚ್ಚುತ್ತೆ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀವು
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ನಮ್ಮ ಮೊಬೈಲ್ನ ಎಲ್ಲಾದರೂ ಇಟ್ಟಾಗ ಕ್ಲಾಪ್ಸ್ ಹೊಡೆಯೋದ್ರ ಮೂಲಕ ನಾವು ಅದನ್ನು ಫೈಂಡ್ ಮಾಡ್ಬೋದು. ಇದು ಟ್ರೂ ಆಗಿದ್ದು ಯಾವುದೇ ರೀತಿಯಾದಂಥ ಫೇಕ್ ಆಗಿರುವುದಿಲ್ಲ. ಇಲ್ಲಿ ನಾನು ನಿಮಗೆ ಎಲ್ಲ ರೀತಿಯ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ದೆ ನಾನು. ಇದು ನಂತರದಲ್ಲಿ ಹೇಳಬೇಕಂದ್ರೆ ಆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾಡುವಾಗ ಹೇಳಿದ್ದೆ ಸೆನ್ಸಿಟಿವಿಟಿ ಅಂತ ಹೇಳಿದ್ದೆ. ಅಂದರೆ ನೀವು ಸೆನ್ಸಿಟಿವಿಟಿಯನ್ನು ಯಾವ ರೀತಿ ಜಾಸ್ತಿ ಮಾಡ್ತೀರೋ ಅಷ್ಟು ದೂರದಿಂದ ಆ ಒಂದು ಮೊಬೈಲ್ ಅದು ನಮ್ಮ ಒಂದು ಚಪ್ಪಾಳೆಯನ್ನು ಗ್ರಾಸ್ಪ್ ಮಾಡಿ ಅದು ಅಲಾರಾಮ್ ಟೂನ್ ಕೊಡುತ್ತೆ. ಸೊ ಆದ್ದರಿಂದ ನಾವು ಆದ್ದರಿಂದ ನಾವು ಆ ರೀತಿಯಾಗಿ ಸೆನ್ಸಿಟಿವಿಯನ್ನು ಜಾಸ್ತಿ ಮಾಡಬೇಕು. ಇದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಒಂದು ಚಾ Hello Kannada ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. Thank you.